ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರೇ, ನನ್ನ ನೆಚ್ಚಿನ ಶಿಕ್ಷಕರೇ ಹಾಗೂ ನನ್ನ ಮೆಚ್ಚಿನ ಸಹಪಾಠಿಗಳೇ, ಎಲ್ಲರಿಗೂ ಈ ಬೆಳಗಿನ ಶುಭ ಕಾಮನೆಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಉತ್ತರಂ ಯತ್ರ ಮುದ್ರಸ್ಯ ಹಿಮಾದ್ರೇ ಶೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮಂ ಭಾರತೀ ಯಂತ್ರ ಸಂತತಿಹಂ. ಆಗಸ್ಟ್ 15 ಭಾರತದ ಪಾಲಿಗೆ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ದಿನ. ಕಲೆ, ಸಾಹಿತ್ಯ, ಸಂಸ್ಕೃತಿಯಿಂದ ಶ್ರೀಮಂತವಾಗಿದ್ದ ನಮ್ಮ ದೇಶ ಬ್ರಿಟಿಷರ ದಾಸ್ಯದ ಸಂಕೋಲೆಯಿಂದ ಮುಕ್ತವಾಗಿ ಹೊಸ ರೂಪ ಪಡೆದ ಸುದಿನ ಇದು. ಇಂದು ನಾವೆಲ್ಲರೂ ಈ ಸ್ವಾತಂತ್ರ್ಯದ ಸವಿಯುಣ್ಣುತ್ತಿದ್ದೇವೆ ನಿಜ. ಆದರೆ ಇದು ಅತ್ಯಂತ ಸುಲಭವಾಗಿ ಸಿಕ್ಕಿರುವ ಸ್ವಾತಂತ್ರ್ಯ ಖಂಡಿತ ಅಲ್ಲ. ಅದೆಷ್ಟು ದೇಶಭಕ್ತರು ತಮ್ಮ ರಕ್ತವನ್ನು ಬೆವರಂತೆ ಬಸಿದು ತಂದುಕೊಟ್ಟ ಸ್ವಾತಂತ್ರ್ಯ ಇದು. ತಮ್ಮ ಈ ಹೋರಾಟದ ಹಾದಿಯಲ್ಲಿ ಅದೆಷ್ಟು ಕೆಚ್ಚೆದೆಯ ವೀರರು ತಮ್ಮ ಪ್ರಾಣವನ್ನು ದೇಶಕ್ಕಾಗಿ ಅರ್ಪಿಸಿದರು. ಅನುದಿನವೂ ಅನುಕ್ಷಣವೂ ಈ ದೇಶದ ಬಗ್ಗೆ ಚಿಂತಿಸುತ್ತಿದ್ದ ಈ ಸಮರ ಸೇನಾನಿಗಳ ತ್ಯಾಗದ ಫಲವೇ ಇಂದಿನ ಸ್ವಾತಂತ್ರ್ಯ. ಭೌಗೋಳಿಕವಾಗಿ ಇಲ್ಲಿನ ಸಾಂಸ್ಕೃತಿಕ ಶ್ರೀಮಂತಿಕೆಗೆ, ಕಲಾವಂತಿಕೆಗೆ ಹಲವು ಮಜಲುಗಳು, ಹಲವು ಕವಲುಗಳು. ಇಂತಹ ಮಹಾನ್ ರಾಷ್ಟ್ರ ನನ್ನದೆಂಬುದು ನನಗೆ ಹೆಮ್ಮೆ. ಇದು ನಮ್ಮ ಜನ್ಮಭೂಮಿ, ಮಾತೃಭೂಮಿ, ಕರ್ಮಭೂಮಿ, ತ್ಯಾಗಭೂಮಿ, ಪುಣ್ಯಭೂಮಿ, ಯಾಗಭೂಮಿ, ಯೋಗ ಭೂಮಿಯಾಗಿದ್ದು ಎಂದೆಂದಿಗೂ ಈ ಕೀರ್ತಿ ಅಜರಾಮರ. ನನ್ನ ಭಾರತ ಶ್ರೀಮಂತ, ನನ್ನ ಭಾರತ ಸುಂದರ, ನನ್ನ ಭಾರತ ವಿಶ್ವಗುರು, ನನ್ನ ಭಾರತ ಜಗತ್ತಿಗೆ ಮಾದರಿ. ಅಹಿಂಸಾ ಪರಮೋ ಧರ್ಮ, ವಸುದೈವ ಕುಟುಂಬಕಂ, ಸರ್ವೇ ಜನ ಸುಖಿನೋ ಭವಂತು, ಸತ್ಯಮೇವ ಜಯತೆ. ಈ ಎಲ್ಲ ಮಹೋನ್ನತ ಸಂದೇಶಗಳನ್ನು ವಿಶ್ವಕ್ಕೆ ಬಳುವಳಿಯಾಗಿ ಕೊಟ್ಟ ದೇಶ ನಮ್ಮದು. ನಮ್ಮದು ಯಂಗ್ ಇಂಡಿಯಾ. ವೀರ ಅಭಿಮನ್ಯುವಿನ ಪರಂಪರೆ ಕೇವಲ ಆರ್ಥಿಕವಾಗಿ ಬಲಿಷ್ಠವಾಗಿರದೆ ಇಂದು ಮಂಗಳನ ಅಂಗಳದವರೆಗೂ ಕ್ರಮಿಸಿದ್ದೇವೆ. 65% ಹೆಚ್ಚಿನ ಜನ 35 ವರ್ಷದೊಳಗಿನ ಯುವಕರು ಇಲ್ಲಿರುವುದು ನಮಗೆ ಆನೆ ಬಲವಿದ್ದಂತೆ. ಆದರೆ ಶೈಕ್ಷಣಿಕ, ಸಾಮಾಜಿಕವಾಗಿ, ತಂತ್ರಜ್ಞಾನ, ವೈಜ್ಞಾನಿಕವಾಗಿ, ಪ್ರಾದೇಶಿಕವಾಗಿ ಬೆಳೆಯುತ್ತಿರುವ ನಮ್ಮ ಈ ಭವ್ಯ ಭಾರತದ ಸಂಸ್ಕೃತಿಯ ಹೆಮ್ಮೆಯ ಗರಿಕೆ ಕೋಮು ದ್ವೇಷಗಳೆಂಬ ವಿಷದ ಕಪ್ಪು ಚುಕ್ಕಿ ಅಂಟಿಕೊಂಡಿದೆ. ನೀಲಿ ಆಕಾಶದಲ್ಲಿ ಕೇಸರಿ, ಬಿಳಿ, ಹಸಿರು ಬಣ್ಣದಲ್ಲಿ ಹಾರಾಡುವ ನಮ್ಮ ತ್ರಿವರ್ಣ ಧ್ವಜದಂತೆ ಗತಕಾಲದಲ್ಲಿ ಇಲ್ಲಿನ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮದ ಜನರು ಪ್ರಪಂಚಕ್ಕೆ ಸೌಹಾರ್ದ, ಸೋದರತೆ, ಶಾಂತಿಯ ಸಂದೇಶ ಸಾರಿದ್ದರು. ಆದರೆ ಇಂದು ಇಲ್ಲಿಯ ಜನರು ರಾಜಕೀಯದ ವಿಷ ಮನಸ್ಥಿತಿಗೆ ಬಲಿಯಾಗಿ ಕೋಮು ದ್ವೇಷಗಳೆಂಬ ಗಲಭೆಯಲ್ಲಿ ಬೆಂದು ಬೆತ್ತಲಾಗಿ ಭಯದಲ್ಲಿ ತಲೆ ತಗ್ಗಿಸಿ ನಡೆಯುವಂತಾಗಿದೆ. ಸ್ವಾಮಿ ವಿವೇಕಾನಂದರು ಕಂಡ ಬಲಿಷ್ಠ ಭಾರತದ ಕನಸು, ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ಕಂಡ ನವ ಭಾರತ ಸಮ ಸಮಾಜ ನಿರ್ಮಾಣದ ಕನಸು ಇಂದು ದೇಶದ ಸಂವಿಧಾನ ಮತ್ತು ದೇಶದ ಪ್ರಗತಿಗೆ ವಿರುದ್ಧವಾಗಿ ದಿಕ್ಕಾಪಾಲಾಗಿ ನಿರ್ದಿಷ್ಟ ಗುರಿ ಇಲ್ಲದೆ ಸಾಗುತ್ತಿದೆ. ಯುವ ಸಮಾಜ ದ್ವೇಷ ಪ್ರೇರಿತ ರಾಜಕೀಯದ ನಡುವೆ ಸಿಲುಕಿ, ಧರ್ಮ ಧರ್ಮದ ನಡುವೆ ಸಿಲುಕಿ ಅಮಾಯಕ ಜನರು ಬಡಿದಾಡುತ್ತಲಿದ್ದಾರೆ. ರಾಮರಾಜ್ಯದ ಕನಸು ಕಂಡ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹೆಣ್ಣೊಬ್ಬಳು ಮಧ್ಯರಾತ್ರಿ ಒಬ್ಬಂಟಿಯಾಗಿ ರಸ್ತೆಯಲ್ಲಿ ನಡೆದಾಡಿದರೆ ಅವತ್ತು ಆ ದೇಶಕ್ಕೆ ಸಿಗುವುದು ನಿಜವಾದ ಸ್ವಾತಂತ್ರ್ಯ ಎಂದು ಹೇಳಿದ್ದರು. ಆದರೆ ಇಂದು ಭಯದಲ್ಲಿಯೇ ಎದ್ದು ಭಯದಿಂದಲೇ ದಿನಚರಿ ವ್ಯವಹಾರಗಳನ್ನು ಮುಗಿಸಿ ಸಂಜೆ ಆಗುತ್ತಲೇ ಭಯದಿಂದಲೇ ಮನೆ ಸೇರುವ ಸ್ಥಿತಿ ನಿರ್ಮಾಣವಾಗಿದೆ. ಹೀಗಾದರೆ ಯಾರಿಗೆ ಬಂತು, ಎಲ್ಲಿಗೆ ಬಂದು ತಲುಪಿತು 47ರ ಸ್ವಾತಂತ್ರ್ಯ? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ರಾಜಕೀಯವು ಮತ್ತು ರಾಜಕೀಯ ಪಕ್ಷಗಳ ಸಿದ್ಧಾಂತಗಳು ಯುವ ಸಮಾಜವನ್ನು ಮತ್ತು ಯುವ ಸದೃಢ ಮನಸ್ಸುಗಳಲ್ಲಿ ಶಿಕ್ಷಣ, ಉದ್ಯೋಗ, ಬಡತನ ನಿರ್ಮೂಲನೆ, ಉತ್ತಮ ಆಹಾರ ಮತ್ತು ಆರೋಗ್ಯ ಸೇವೆಗಳನ್ನು ನೀಡಿ ಜೀವನ ಮತ್ತು ಜೀವನ ರಕ್ಷಣೆಯನ್ನು ನೀಡುವ ಮೂಲಕ ಭವಿಷ್ಯದ ಬಲಿಷ್ಠ ಭಾರತ ಕಟ್ಟುತ್ತಾ ವ್ಯಕ್ತಿ ಮತ್ತು ವ್ಯಕ್ತಿತ್ವದ ಸ್ವಾತಂತ್ರ್ಯ ಆಚರಣೆ ನಮ್ಮಲ್ಲಿ ಆಗಬೇಕಿದೆ. ಆಗ ಮಾತ್ರ ಕವಿ ಗೋಪಾಲ ಕೃಷ್ಣ ಅಡಿಗರ ಆಶಯದಂತೆ ಕಟ್ಟುವೆವು ನಾವು ಹೊಸ ನಾಡೊಂದನ, ರಸದ ಬೀಡೊಂದನ, ಹೊಸ ನೆತ್ತರು ಕುಕ್ಕಿ ಹಾರಿ ಹೋಗುವ ಮುನ್ನ ಕಟ್ಟುವೆವು ನಾವು ಹೊಸ ನಾಡೊಂದನ, ರಸದ ಬೀಡೊಂದನ ಎಂಬ ನುಡಿ ಸತ್ಯವಾದಿತು. ಈ ನಾಡಿನಲ್ಲಿ ನಾನು ಮೂಡಿ ಬಂದುದೇ ಸೊಗಸು ಎನ್ನುತ್ತಾ ನಾಡಿ ಹಾಗೆ ನಮ್ಮ ನಾಡನ್ನು ಪ್ರೀತಿಸೋಣ. ಮತ್ತೊಮ್ಮೆ ಎಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ಭಾರತಾಂಬೆಯ ಪಾದಕಮಲಗಳಿಗೆ ಪದಮಟ್ಟು. ನನ್ನ ಮಾತಿಗೆ ಪೂರ್ಣ ವಿರಾಮ, ನನ್ನ ವಿಚಾರಕ್ಕಲ್ಲ. ಜೈ ಹಿಂದ್, ಜೈ ಭಾರತ್ ಮಾತೆ.